ವಂದೇ ಮಾತರಂ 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 ಮಾತರಂ. ಭಾರತ್ ಮಾತಾ ಕಿ. ಈಶ್ವರಪ್ಪನ ಕನಸಿನ ತಪಸ್ಸಿನ ಈಶ್ವರಪ್ಪಾಜಿಯವರ ನೇತೃತ್ವದಲ್ಲಿ ಹೋರಾಟ ಮಾಡ್ತೀವಿ ಅಂತೇಳಿ ಶಿವಮೊಗ್ಗದ ನಾಗರಿಕ ಬಂಧುಗಳಿಗೆ ತಿಳಿಸಕ್ಕೆ ಇಷ್ಟಪಡ್ತಾ ಇದ್ದೀನಿ. ಬಂಧುಗಳೇ, ಧೀಮಂತ ನಾಯಕ, ಬಡವರ ಪರ ಕಾಳಜಿ ಇರುವಂತ ನಾಯಕ ಈಶ್ವರಪ್ಪನವರು ಈ ಮೆರವಣಿಗೆ ನೇತೃತ್ವ ವಹಿಸಿಕೊಂಡು ಬರ್ತಾ ಇದ್ದಾರೆ.
ಆದಂತ ಹಾಗೂ ರಾಷ್ಟ್ರಭಕ್ತ ಬಳಗದ ಸಂಚಾಲಕರಾದಂತ KS ಈಶ್ವರಪ್ಪನವರು ಅಭಿಮಾನಿಗಳೊಂದಿಗೆ ಇದೇ ಮಾರ್ಗವಾಗಿ ಪ್ರತಿಭಟನಾ ಮೆರವಣಿಗೆ ಕಾರ್ಯಕ್ರಮದಲ್ಲಿ ಬರುತ್ತಿದ್ದಾರೆ. ಬನ್ನಿರಿ.
ಮಹಾನಗರ ಪಾಲಿಕೆ ಸದಸ್ಯರಾದಂತಹ ಶ್ರೀಯುತ ಬಾಲೂರವರು, ಶ್ರೀಯುತ ಇ ವಿಶ್ವಾಸ್ರವರು, ಶ್ರೀಮತಿ ಅನಿತಾರವರು, ಇವರೊಂದಿಗೆ ಡಿಸಿಸಿ ಬ್ಯಾಂಕ್ ನಿರ್ದೇಶಕರಾದ ಶ್ರೀಯುತ ಮಹಾಲಿಂಗಯ್ಯ ಶಾಸ್ತ್ರೀರವರು ಹಾಗೂ ರಾಷ್ಟ್ರಭಕ್ತರ ಬಳಗದ ಮುಖಂಡರಾದ ಶ್ರೀ ಜನಾಗ್ರಹ ಜಾತ, ಬೃಹತ್ ಜನಾಗ್ರಹ ಜಾತ, ಬೃಹತ್ ಜನಾಗ್ರಹ ಜಾತವನ್ನು ಹಮ್ಮಿಕೊಳ್ಳಲಾಗಿರುತ್ತದೆ. ನಾಗರಿಕ ಬಂಧುಗಳೇ, ಗೋವಿಂದಾಪುರ ಗೋಪಿ ಶೆಟ್ಟಿ ಕ್ಲಬ್ನಲ್ಲಿ ಆಶ್ರಯ ಯೋಜನೆ ಮನೆಗಳ ನಿರ್ಮಾಣ ಮತ್ತು ವಿತರಣೆ ಜನಾಗ್ರಹ ಜಾತ ಇದೆ 18ನೇ ತಾರೀಕು ಗುರುವಾರ ದಿವಸ ಹಮ್ಮಿಕೊಳ್ಳಲಾಗಿರುತ್ತದೆ. ಈ ಜಾತವು ನಗರದ ರಾಮಣ್ಣ ಶ್ರೇಷ್ಠ ಪಾರ್ಕಿನಿಂದ ಹೊರಟು ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಮನವಿ ಸಲ್ಲಿಸುವಂತಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಸಮಸ್ತ ನಾಗರಿಕ ಬಂಧುಗಳು ಆಶ್ರಯ ಫಲಾನುಭವಿಗಳು ಕೆಇ ಕಾಂತೇಶ್ರವರು, ಮಾಜಿ ನಗರಸಭೆ ಅಧ್ಯಕ್ಷರಾದಂತಹ ಶ್ರೀಯುತ ಎಂ ಶಂಕರ್ ರವರು, ಮಾಜಿ ಮೇಯರ್ ಆದಂತಹ ಶ್ರೀಮತಿ ಲತಾ ಗಣೇಶ್ ರವರು, ಮಾಜಿ ಉಪ ಮೇಯರ್ ಆದಂತಹ ಶ್ರೀಯುತ ಶಂಕರ್ ಗುಂಡೀರವರು, ಲಕ್ಷ್ಮೀಶಂಕರ್ ನಾಯ್ಕ್ ರವರು, ಮಾಜಿ ಮಹಾನಗರ ಪಾಲಿಕೆ ಸದಸ್ಯರಾದಂತಹ ಶ್ರೀಯುತ ಬಾಲೂರವರು, ಶ್ರೀಯುತ ಇ ಬೃಹತ್ ಜನಾಗ್ರಹ ಜಾತವನ್ನು ಹಮ್ಮಿಕೊಳ್ಳಲಾಗಿರುತ್ತದೆ. ಪ್ರಜ್ಞಾವಂತ ನಾಗರಿಕ ನಾಗರಿಕ ಬಂಧುಗಳೇ, ಗೋವಿಂದಾಪುರ ಗೋಪಿ ಶೆಟ್ಟಿ ಕುಟುಂಬದಲ್ಲಿ ಆಶ್ರಯ ಯೋಜನೆ ಮನೆಗಳ ನಿರ್ಮಾಣ ಮತ್ತು ವಿತರಣೆ ವಿಳಂಬವನ್ನು ಖಂಡಿಸಿ ಹಾಗೂ ಶಿವಮೊಗ್ಗ ಮಹಾನಗರ ಪಾಲಿಕೆಯ ಚುನಾವಣೆಯನ್ನು ನಡೆಸಬೇಕೆಂದು ಆಗ್ರಹಿಸಿ ರಾಷ್ಟ್ರಭಕ್ತರ ಬಳಗದ ವತಿಯಿಂದ ಜನಾಗ್ರಹ ಜಾಥಾ. ಮಾಜಿ ಉಪಮುಖ್ಯಮಂತ್ರಿಗಳಾದಂತಹ ಶ್ರೀಯುತ KS Eshwarappa, KS Eshwarappa, KS Eshwarappa ರವರು ಸಭೆಯನ್ನು ಉದ್ದೇಶಿಸಿ ಮಾತನಾಡಲಿದ್ದಾರೆ. ನಂತರ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಮನವಿ ಸಲ್ಲಿಸುವಂತಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು ಸಮಸ್ತ ನಾಗರಿಕ
ದಯಮಾಡಿ ಮಾನವ ಸರಪಳಿ ಹಾಕುವುದರ ಮುಖಾಂತರ ಈ ಪ್ರತಿಭಟನಾ ಮೆರವಣಿಗೆಯನ್ನು ಯಶಸ್ವಿಗೊಳಿಸಿಕೊಳ್ಳಬೇಕಾಗಿ ವಿನಂತಿ. ದಯಮಾಡಿ ಎಲ್ಲ ರಾಷ್ಟ್ರಭಕ್ತ ಬಂಧುಗಳೇ, ಮಾತೆಯರ ಸರ್ಕಲ್ ಸುತ್ತರಿಬೇಕು, ಸ್ವಲ್ಪ ಅಗಲ ಮಾಡಿ.
ದಯವಿಟ್ಟು
ಮಾಜಿ ಉಪಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಶ್ರೀ KS ಈಶ್ವರಪ್ಪನವರು ಬಹಿರಂಗ ಸಭೆಯನ್ನು ಉದ್ದೇಶಿಸಿ ಮಾತನಾಡಲಿದ್ದಾರೆ. ಬೆಂಬಲಿಸಿ.
ಎಲ್ಲ ಸುತ್ತಲೂ ನಿಂತ್ಕೊಳ್ಳಿ, ಸುತ್ತಲೂ ನಿಂತ್ಕೊಂಡು ಮಳೆ ಬರುತ್ತೆ, ನಿಮ್ ನಿಮ್ ಛತ್ರಿಗಳು ಓಪನ್ ಮಾಡ್ಕೊಳ್ಳಿ, ದುಂಡು ನಿಂತ್ಕೊಳ್ಳಿ, ಎಲ್ಲ ಸರ್ಕೊಳ್ಳಿ ಹಿಂದಕ್ಕೆ. ಎಲ್ಲಿದೆ?
ದಯಮಾಡಿ ಎಲ್ಲರೂ ಕೂಡ ಸರ್ಕಲ್ ಸುತ್ತರಿಬೇಕು. ದಯಮಾಡಿ ಎಲ್ಲರೂ ಸರ್ಕಲ್ ಸುತ್ತರೀರಿ. ದಯಮಾಡಿ.
ಅದೊಂದು ಚೂರು ತೆಗಿ ಇವನೇ ಅಣ್ಣ, ಚೂರು ತೆಗಿ ನಮಸ್ಕಾರಪ್ಪ.
ಆಟೋ ಸ್ವಲ್ಪ ಮುಂತಗೊಳಪ್ಪ.
ಎಲ್ಲ ಛತ್ರಿಗಳು ಓಪನ್ ಮಾಡ್ಕೊಳ್ಳಿ ದಯವಿಟ್ಟು, ಎಲ್ಲ ನಿಮ್ ನಿಮ್ ಛತ್ರಿಗಳು ಓಪನ್ ಮಾಡ್ಕೊಳ್ಳಿ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಕೊಡಿಸಿ ಕೊಡಿಸಿ, ಆಶ್ರಯ ಮನೆ ಕೊಡಿಸಿ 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 ಕೊಡಿಸಿ, ಉಳಿಸಿ ಉಳಿಸಿ, ಬಡವರನ್ನು ಉಳಿಸಿ ಉಳಿಸಿ ಉಳಿಸಿ, ಕೊಡಿಸಿ ಕೊಡಿಸಿ, ಉಳಿಸಿ ಉಳಿಸಿ. ಮಹಾನಗರ ಪಾಲಿಕೆಯ ಮಾಜಿ ಅಧ್ಯಕ್ಷರಾದಂತ ಎಂ ಶಂಕರ್ ಅವರು, ಸುವರ್ಣ ಶಂಕರ್ ಅವರು, ಗನ್ನಿ ಶಂಕರ್ ಅವರು, ದಯಮಾಡಿ ಎಲ್ಲ ಮಹಾನಗರ ಪಾಲಿಕೆಯ ಮಾಜಿ ಸದಸ್ಯರುಗಳೆಲ್ಲರೂ ಕೂಡ ವೇದಿಕೆ ಮೇಲೆ ಬರಬೇಕು.
ನಿಮ್ ಛತ್ರಿಗಳು ಓಪನ್ ಮಾಡ್ಕೊಂಡ್ಬಿಟ್ರಿ, ಮಳೆ ಬರುತ್ತೆ, ನೆನೆಬೇಡಿ. ಯಾವಾಗ ವಿಧಿ ಇರ್ಲಿಲ್ಲ, ಓಪನ್ ಮಾಡ್ಕೊಳ್ಳಿ, ಪರವಾಗಿಲ್ಲ.
ಭಾರತ್ ಮಾತಾಕ್ಕೆ, ಭಾರತ್ ಮಾತಾಕ್ಕೆ, ರಾಷ್ಟ್ರಭಕ್ತ ಬಳಗಕ್ಕೆ, ರಾಷ್ಟ್ರಭಕ್ತ ಬಳಗಕ್ಕೆ, ಜನಪರ ಹೋರಾಟಕ್ಕೆ, KS ಈಶ್ವರಪ್ಪನವರಿಗೆ, ಸನ್ಮಾನ್ಯ ಶ್ರೀ KS ಈಶ್ವರಪ್ಪನವರಿಗೆ, KE Kantesh ಅವರಿಗೆ.
ಈ ಒಂದು ಸಭೆಯನ್ನು ಉದ್ದೇಶಿಸಿ ಈಗ
ಅದಕ್ಕೋಸ್ಕರ ನಾವೆಲ್ಲ ಕೇಳ್ಕೊಂಡಿರ್ತೀವಿ. ಇವತ್ತು ದೊಡ್ಡ 3,000 ಮನೆ, 3,000 ಮನೆ ಔಟ್ ಫೀಲ್ಡ್ ಅಲ್ಲಿ ಆಗಿತ್ತು. ಅವ್ರು ಮಾತ್ರ ಕೈ ಹಾಕಿದ್ದು. ಅದಕ್ಕೋಸ್ಕರ ಇಷ್ಟಾಗಿ ನಮ್ಗೆ ಕಸದ ಗಾಡಿ ಇಲ್ಲ, ಬಸ್ ವ್ಯವಸ್ಥೆ ಇಲ್ಲ.
ಸರ್, ವಿಶ್ವಾಸ್ ಕಾರ್ಪೊರೇಟರ್ ಸರ್, ಹಿಂದೆ MLA ಆಗಿದ್ರೆ ಎಂ ಆನಂದರಾವ್ ಅಂತ, ಇವರ ಮಗ ಸರ್. ಈಗ ನೀವು ಸ್ವಲ್ಪ ಸೀರಿಯಸ್ ತಗೊಳ್ಳಿಲ್ಲ ಅಂದ್ರೆ ಇದು ವೀರಪ್ಪನಿಗೆ ಇಂಟ್ರೆಸ್ಟ್ ಇದೆ. ನಾನು ಮಾಡಿದೆ, ಖಂಡಿತ ನಾನು ಮಾಡ್ತೀನಣ್ಣ, ನೀನೇನು ತಲೆ ಕೆಡಿಸ್ಕೋಬೇಡ.